ನಾವು ಅಲ್ಲಿ ಇರ್ಲಿಕ್ಕಾಗಲ್ಲ, ಬೇರೆ ಕಡೆ ಹೋಗ್ಬೇಕಂತ ಒಂದಿಷ್ಟು ಜನ ವಾಸ್ತವವಾಗಿ ಒಂದ್ 2-3 ಜನ ಅಲ್ಲಿ ಹೋಗ್ಬಿಟ್ಟು ಬೇರೆ ಕಡೆ ಮಾಡ್ಕೊಂಡಿದ್ದಾರೆ. ಇನ್ನಿಷ್ಟು ಜನ ಇದ್ದಾರೆ, ಅವರು ಬೇರೆ ಕಡೆ ಹೋಗ್ಬೇಕಂತ ಅವರೆಲ್ಲರೂ ಚಿಂತನೆಯಲ್ಲಿ ಇದ್ದಾರೆ. ಅವರು ಬಿಟ್ಟೋಗಿದ್ದ ಜಾಗವನ್ನ ಇವ್ರು ಯಾರೋ ಅಧಿಕಾರಿ ನೋಟಿಸ್ ಕೊಟ್ಟು ನೀವು ತೆರವುಗೊಳಿಸಬೇಕು ಅನ್ನೋ ರೀತಿಯಲ್ಲಿ ಇವ್ರು ಹೋಗಿದ್ದಾರೆ. ಅವರು ಖಾಲಿ ಇದೆ, ಅಲ್ಲಿ ಯಾಕೆ ಇಡಬೇಕು, ಬೇಡ ಅಂದ್ರೆ ಅವ್ರು ಇದು ಮಾಡ್ಬೇಕಂತ ಅವರು ಇದು ಮಾಡಕ್ ಹೋಗಿದ್ದಾರೆ. ಅದು ನನ್ನ ಗಮನಕ್ಕೂ ಬರಲಿಲ್ಲ. ಅವ್ನು ಸ್ವಲ್ಪ ತರಲೆ ಮಾಡಿದ ಸ್ವಲ್ಪ ಇಲ್ಲ ಅಂತಲ್ಲ. ಆ ನಂತರ ಇವ್ರು ಹೋಗಿ ಸ್ವಲ್ಪ ಇದು ಮಾಡಿ ನಿಲ್ಲಿಸಿದ್ದಾರೆ. ನಾನು ಹೇಳೋದು ಎಡಮನೆಯವರಿಗೆ ಅಲ್ಲಿ ಇರೋದಾದ್ರೆ ಅವರು ನಾವು ಯಾವ ಕಾರಣಕ್ಕೂ ತೆರವುಗೊಳಿಸೋದಿಲ್ಲ, ನಮಗೇನು ಅವಶ್ಯಕತೆ ಇಲ್ಲ, ತೆರವುಗೊಳಿಸೋ ಅವಶ್ಯಕತೆ ಎಲ್ಲೂ ಇಲ್ಲ. ಅದು ಖಾಲಿ ಬಿದ್ದಿದೆಯಲ್ಲ, 2 ಮನೆ ಇದಾವೆ, ಇದು ಯಾಕೆ ಇಟ್ಕೋಬೇಕು ಇಲ್ಲಿ, ಇವ್ರು ಖಾಲಿ ಮಾಡ್ತಾ ಇಲ್ಲ, ಮಾಡಿದ್ದಾರೆ, ಅಲ್ಲಿ ಹೋಗಿದಾರಲ್ಲ, ಇದು ನಾವು ಫಾರೆಸ್ಟ್ ತಗೋಬಹುದು ಅಂತ ಅವರು ಪ್ಲಾನ್ ಮಾಡಿದ್ದಾರೆ. ಬಿಟ್ಟರೆ ಬೇರೆ ಏನು ಉದ್ದೇಶ ಏನಿಲ್ಲ. ಇದನ್ನ ಸ್ವಲ್ಪ ಮಟ್ಟಿಗೆ ಸೋಷಿಯಲ್ ಮೀಡಿಯಾ ಅದ್ರ ಇದರಲ್ಲಿ ಗೊಂದಲ ಮಾಡಿ ಒಂದಿಷ್ಟು ವಿರೋಧ ಪಕ್ಷದವರೆಲ್ಲ ಹೋಗಿ ಹಾಗೆ ಹೀಗೆ ನೀವು ಶರಾವತಿ ಮುಳುಗಡೆ ಸಂತ್ರಸ್ತು ಅವ್ರನ್ನೆಲ್ಲ ಅಂತ ಯಾವ ಮಾತಲ್ಲಿ ಹೇಳ್ತಾರೆ ಶರಾವತಿ ಮುಳುಗಡೆ ರಕ್ಷಣೆ ಅಂತ. ಇದೇ ಯಾರು ನಿನ್ನೆ ಹೋರಾಟಕ್ಕೆ ಹೋಗಿದ ಮಾಜಿ ಶಾಸಕರು 9,000 ಶರಾವತಿ ಮುಳುಗಡೆ ರೈತರನ್ನ ಮರಣ ಹೋಮ ಮಾಡಿದಾರಲ್ಲ, ಇವರಿಗೆ ರಾಜಕೀಯ ಆಗ್ಬೇಕು, ಇವರಿಗೆಲ್ಲ ಮರ್ಯಾದೆ ಇದೆ, ಇವ್ರಿಗೆ ಏನಾದ್ರು ಮಾಡಬೇಕು ನಿಲ್ಸಿದ್ರ ನಿಲ್ಸಿಲ್ವ ಇವರು? ಇವ್ರು ಏನಾದ್ರು ಮಾಡಿದ್ರ ಅವ್ರಿಗೆ? ಈಗ ನಾವು ಬಂದ ಮೇಲೆ ಸರ್ಕಾರದೆಲ್ಲ ತಗೊಂಡು ಸುಪ್ರೀಂ ಕೋರ್ಟಿಗೆ ಹೋಗಿದೆ, ಸುಪ್ರೀಂ ಕೋರ್ಟಿಂದ ಹೋಗಿ ಅರ್ಜಿ ಹಾಕಿಸಿ ಅವರಿಗೆ ಸರ್ವೆ ಮಾಡಿಸಿ 9,000 ಜನರಿಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಾವು ಯಾರಿಗೂ ಒತ್ತುವರಿ ಮಾಡಿ ತೆರವುಗೊಳಿಸ್ಬೇಕು ಅನ್ನೋದು ಯಾರಿಗೂ ಇಲ್ಲ. ಎಲ್ಲೋ ಒಂದಿಷ್ಟು ಅಧಿಕಾರಿಗಳು ಒಂದಿಷ್ಟು ತೆರವುಗೊಳಿಸ್ತಾರೆ, ಖಾಲಿ ಇದೆ ಅದು ಮಾಡಬೇಕು ಅನ್ನೋದಕ್ಕೆ ಇದು ಮಾಡಿದ್ದಾರೆ. ನಮ್ಮ ಮುಖಂಡರುಗಳು ಹೋಗಿದ್ದಾರೆ. ನೀವೇನಾದ್ರು ಅಲ್ಲೇ ಇರೋದಾದ್ರೆ ಅಲ್ಲೇ ಇರಿ, ಇಲ್ಲ ಮೇಲ್ಗಡೆ ಎಲ್ಲರೂ ಬೇಕಾದ್ರೆ ಮಾಡ್ಕೊಡೋದ್ರೆ ಬೇರೆ ಕಡೆ ಬೇಕಾದ್ರೆ ಜಾಗ ಕೊಡೋದ್ರೆ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಅವ್ರು ಅಲ್ಲೇ ಇರೋದ್ರೆ ನಮಗೆ ಅಭ್ಯಂತರ ಇಲ್ಲ, ನಾವು ಅದು ಇದು ಮಾಡಲ್ಲ. ಅವ್ರು ಅಲ್ಲಿ ಇರಲ್ಲ, ನಮಗೆ ಬೇಡ ಬೇರೆ ಕಡೆ ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿನ್ನೆನೂ ಸಿಕ್ಕಿದ್ರು ನನಗೆ. ಎಂಥದ್ದು ಇದಕ್ಕೆ ಹೋಗಿದ್ದೆ ನಾನು, ಒಡಂಬ ಅಲ್ಲ ಇದು ಆಂಜನೇಯ ಹೊಗೆ ಒಡ್ಡಿ ಹೋದಾಗ ಸಿಕ್ಕಿದ್ರು. ಸಾರ್ ಯಾರ್ಯಾರೋ ಗೊತ್ತಿಲ್ಲ ಸರ್, ದಿನಾ ಬರ್ತಾರೆ, ನಮ್ಗೆ ಹಿಂಗೆ ಹಿಂಗೆ ಕೊಡ್ತಾರೆ ಸರ್ ಅಂತ ಅಲ್ಲ ಅವರೇ ಹೇಳ್ತಿದ್ರು ರೈತರು. ಅವರಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ, ಯಾಕೆ ಹಿಂಗೆ ಬರ್ತಾರೆ, ಏನಕ್ಕೆ ಬರ್ತಾರೆ ಅಂತ. ನಮಗೆ ಬಿಟ್ಕೊಟ್ರೆ ಸಾಕಾಯ್ತು ಸರ್, ನಮ್ಗೆ ಬೇರೆ ಕಡೆ ಕೊಡಿ ಅಂತ ಅವರೇ ಕೈ ಮುಗ್ತಾ ಇದ್ರು. ನಾವು ಹೇಳಿದ್ರೆ ನಾವು ಹಂಗೆ ಮಾಡೋಕ್ಕಾಗಲ್ಲ, ನೀವು ಸದ್ಯಕ್ಕೆ ನೀವು ಅಲ್ಲೇ ಇರ್ರಿ, ಆ ಥರ ತೀರ್ಮಾನ ಮಾಡೋವರೆಗೆ ಅಲ್ಲೇ ಇರಬೇಕು, ನಾವೇನು ಮಾಡೋಕ್ಕಾಗಲ್ಲ.
ಸಚಿವರಿಗೆ ಪತ್ರ ಬರ್ತೀರಿ ಸರ್, ಅರಣ್ಯ ಸಚಿವರಿಗೆ, ಅವ್ರ ಪ್ರತ್ಯುತ್ತರ ಏನು ಸರ್?
ಇಲ್ಲ, ಅದು ಅರಣ್ಯ ಸಚಿವರು ಹಾಕಿರೋದು 7-8 ತಿಂಗಳ ಹಿಂದೆ ಆಶೀಶ್ ಸರ್ ಅವರು ಹೋಗಿ ಮಾತಾಡಿದ್ದಕ್ಕೆ ಒಂದು ಲೆಟರ್ ಮಾಡಿದ್ದಾರೆ. ನಾನು ಮಾನ್ಯ ಸಚಿವರ ಹತ್ರ ಮಾತಾಡಿದೆ, ಸ್ವಾಮಿ ಮುಳುಗಡೆ ಆಗಿರೋರು ಅವರು, ಮುಳುಗಡೆ ಆಗಿ ಸಂತ್ರಸ್ತರೆ ಅಲ್ಲಿ ಸ್ವಲ್ಪ ಜನ ಅಲ್ಲಿದ್ದಾರೆ, ಅವ್ರನ್ನ ನೀವು ತೆರವುಗೊಳಿಸಕ್ ಹೋಗ್ಬೇಡಕ್ ಆಗೋದಿಲ್ಲ. ಇಲ್ಲಿ ಯಾವನೋ ಬೇರೆ ಕಡೆಯಿಂದ ಬಂದು ಅಲ್ಲಿ ಜಾಗದಲ್ಲಿ ಇದು ಮಾಡ್ಕೊಂಡವ್ರಿಲ್ಲ. ಈ ದೇಶ ಈ ರಾಜ್ಯಕ್ಕೆ ತಮ್ಮ ಏನು ಪ್ರಾಣ ತ್ಯಾಗ ಮಾಡ್ದಂಥವ್ರು, ಅಂದ್ರೆ ತಮ್ಮ ತ್ಯಾಗ ಮಾಡಿ ಭೂಮಿ ಕೊಟ್ಟವರು ಅವರು, ಅವರೇ ಅಲ್ಲಿ ಇರೋದು. ಅವ್ರಿಗೆ ನೀವು ಏನಾದ್ರು ಸಮಸ್ಯೆ ಮಾಡಕ್ ಹೋಗ್ಬೇಡಿ ಅಂತೆ. ಇಲ್ಲ, ಅವರು ಹಿಂಗೆ ಲೆಟರ್ ಕೊಟ್ಟಿದ್ದೆ ಕೊಟ್ಟೆ, ಅದ್ರ ಬಗ್ಗೆ ಯಾವುದೇ ಚಕ್ರ ಮಾಡೋದಿಲ್ಲ, ಯಾವುದೇ ಅದರ ಬಗ್ಗೆ ನಾವು ತೆರವುಗೊಳಿಸೋ ಪ್ರಶ್ನೆನೇ ಇಲ್ಲ ಗೋಪಾಲಕೃಷ್ಣ ಅವರಂತ ಹೇಳಿದ್ದಾರೆ. ನಾನು ಲೆಟ್ರ್ ಕೊಟ್ಟು ಕಳಿಸ್ಕೊಟ್ಟಿದ್ದೀನಿ, ಅವರ ಪಿ ಹತ್ರನೂ ಮಾತಾಡಿದ್ದೀನಿ. ಆ ಥರ ವಾತಾವರಣ ಯಾವತ್ತೂ ಇಲ್ಲ. ಯಾವ KPC ಲ್ಯಾಂಡಲ್ಲಿ ಯಾರ್ಯಾರು ಇದ್ದಾರೆ ಯಾರನ್ನು ತೆರವುಗೊಳಿಸುವಂಥ ಪ್ರಶ್ನೆನೇ ಇಲ್ಲ. ಇದು ಯಾವುದೇ ಅವತ್ತು ಲೆಟ್ರ್ ಕೊಟ್ಟಿದ್ದು ಶಶಿ ಸರ್ ಕೊಟ್ಟಿದ್ದಕ್ಕೆ ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಮಾನ್ಯ ಮಂತ್ರಿಗಳ ಹತ್ರ ಖುದ್ದು ನಾನು ಮಾತಾಡಿದ್ದೀನಿ. ಹಾಗಾಗಿ ನಾಳೆನೂ ಹೋಗಿ ಭೇಟಿ ಕೊಡ್ತಾ ಇದ್ದೀನಿ, ಅವ್ರ ಜೊತೆ ಹೋಗಿ ಭೇಟಿ ಕೊಟ್ಟು ಚರ್ಚೆ ಮಾಡಿ ಬರ್ತೀನಿ. ಆ ಥರ ವಾತಾವರಣ ನನ್ನ ಹತ್ರ ಅವ್ರ ಹತ್ರ ಇಲ್ಲ ಅಂತ ಹೇಳಿದ್ದಾರೆ.
ಸರ್, ಆದೇಶ ಹಿಂಪಡಿತಾರೆ ಸರ್ ಏನಾರ?
ಹಿಂಪಡಿತಾರೆ.